ನಮ್ಮೂರ ಪುರದೈವ ಶ್ರೀ ವರಸಿದ್ಧಿ ವಿನಾಯಕ ಸ್ವಾಮಿ ದೇವಾಲಯ ನೋಡಬನ್ನಿ. ಇದು 2006ನೇ ಇಸ್ವಿ ಫೆಬ್ರವರಿ 1, 2, 3ನೇ ತಾರೀಕು ಪ್ರತಿಷ್ಠಾಪನೆ ಆಗಿತ್ತು.
ಶ್ರೀ ವರಸಿದ್ಧಿ ವಿನಾಯಕ.
ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಆನಂದಪುರಂ ಹೋಬಳಿಯ ಯಡೇಹಳ್ಳಿ ಗ್ರಾಮ ಪಂಚಾಯತಿನ ವ್ಯಾಪ್ತಿಯ ಯಡೇಹಳ್ಳಿ ಗ್ರಾಮದಲ್ಲಿ ಹೊಸನಗರ ರಸ್ತೆ, ಇದು ಏನು ಯೂನಿವರ್ಸಿಟಿ ಇದೆ, ಕೃಷಿ ವಿಶ್ವವಿದ್ಯಾಲಯ ರಸ್ತೆಯೂ ಕೂಡ ಹೌದು. ಅಲ್ಲಿ ಬಲಭಾಗದಲ್ಲಿ ಈ ದೇವಾಲಯ ಇದೆ, ವರಸಿದ್ಧಿ ವಿನಾಯಕ ಸ್ವಾಮಿ ದೇವಾಲಯ. ಈ ದೇವಾಲಯದ ಪ್ರತಿಷ್ಠಾಪನೆಯ ನೇತೃತ್ವ ವಹಿಸಿದ್ದು ಡಾಕ್ಟರ್ NS Vishwapati ಶಾಸ್ತ್ರಿಗಳು. ಅವರು ದೈವಜ್ಞ ಜ್ಯೋತಿಷಿಗಳು, ಬೆಂಗಳೂರು, ವಿಜಯನಗರ.
ಆರಾಮಿದ್ದೀರಾ ಸಾಹೇಬ್ರೆ? ಉಪವಾಸ ಇದ್ದೀರಾ?
ಈ ದೇವಾಲಯ ನಿರ್ಮಾಣವಾಗಿ 19 ವರ್ಷಗಳಾಯಿತು. ಅಲ್ಲಿನಿಂದ ನಿರಂತರವಾಗಿ ಪ್ರತಿ ವರ್ಷ ಬ್ರಹ್ಮರಥೋತ್ಸವ ನೆರವೇರ್ತದೆ. ಪ್ರತಿ ಸಂಕಷ್ಟಹರ ಚತುರ್ಥಿ ದಿನ ಇಲ್ಲಿ ಸಾಮೂಹಿಕ ಗಣಹೋಮ ಮತ್ತು ಸಂಜೆ ಚಂದ್ರದರ್ಶನದ ನಂತರ ಭಕ್ತರಿಗೆ ಅನ್ನ ಸಂತರ್ಪಣೆ ಕೂಡ ನಿರಂತರವಾಗಿ ನಡ್ಕೊಂಡು ಬಂದಿದೆ. 229 ಸಂಕಷ್ಟಹರ ಚತುರ್ಥಿಗಳು ನಡೆದು ಬಂದಿದೆ. ಇಲ್ಲಿ ನೋಡ್ತಾ ಇದ್ದೀರಾ, ಇದು ದೇವಾಲಯದ ಎದುರು ಭಾಗ. ಬಲಕ್ಕೆ ರಥದ ಮನೆ ಇದೆ, ಯಜ್ಞ ಯಾಗಶಾಲೆ ಇದೆ. ಅಲ್ಲಿನಿಂದ ಮುಂದೆ ಹೋದರೆ ಬಲಭಾಗದಲ್ಲಿ ಕೆಂಡದ ಮಾಸ್ತಿಯಮ್ಮ ಗುಡಿ ಇದೆ. ಇದು ಒಳಭಾಗ, ಒಳಭಾಗದ ಪ್ರಾಂಗಣ. ಬಲಭಾಗದಲ್ಲಿ ಪಾಕಶಾಲೆ ಇದೆ. ಹಿಂಭಾಗದಲ್ಲಿ ಕೆಂಡದ ಮಾಸ್ತಿ, ಇನ್ನೊಂದು ಕೆಂಡದ ಮಾಸ್ತಿಯಮ್ಮ ದೇಗುಲನೂ ಕೂಡ ನೀವು ನೋಡ್ತೀರಿ. ಈ ಪ್ರಾಂಗಣದ ಸುತ್ತ ದೇವಾಲಯದ ಆವರಣ, ಕಂಪೌಂಡ್ ನಿರ್ಮಾಣ ಆಗಿದೆ. ಇಲ್ಲಿ ಗರ್ಭಗುಡಿ, ಪ್ರಾರಂಭದಲ್ಲಿ ಒಂದು ಕಾಣಿಕೆ ಡಬ್ಬ ಕೂಡ ಇದೆ. ಇಲ್ಲಿ ಅರ್ಚಕ ವೃಂದದವರು ಪೂಜಾ ಪುರಸ್ಕಾರಗಳ ಕೆಲಸವನ್ನು ತಯಾರು ಮಾಡ್ತಿದ್ದಾರೆ. ಗರ್ಭಗುಡಿ ಕಾಣ್ತಾ ಇದೆ. ಗರ್ಭಗುಡಿಯಲ್ಲಿ ವರಸಿದ್ಧಿ ವಿನಾಯಕ ಸ್ವಾಮಿ ಉತ್ಸವ ಮೂರ್ತಿ ನೀವು ನೋಡ್ಬೋದು. ಇದು ವರಸಿದ್ಧಿ ವಿನಾಯಕ ಸ್ವಾಮಿ ದೇವಾಲಯ, ಯಡೇಹಳ್ಳಿ.